ನಿವಾರಣೆ ಮಾಡಲಿಕ್ಕೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ಶಿವರಾಜ್ ಅವರು ಮತ್ತು ರಾಜಪ್ಪ ಇಬ್ಬರೂ ಸೇರಿಕೊಂಡು ಇಲ್ಲೇನಾದ್ರು ಕೂಡ ನಮ್ಮ ತಾಲೂಕಿಗೆ ಬಂದಿರತಕ್ಕಂಥ ಈ ಒಂದು ಕೀಟನಾಶನವನ್ನು ಮಾಡಬೇಕು, ಮಾಡಿ ಇಳುವರಿ ಹೆಚ್ಚಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಮ್ಮ ಮುಂದೆ ವಿಜ್ಞಾನಿಗಳಾದಂಥ ಸನ್ಮಾನ್ಯ ಮಂಜುನಾಥ್ ಅವರು ಮತ್ತು ಶೈಲೇಂದ್ರ ಅವರು, ಸೆಲ್ವರಾಜ್ ಅವರು ಮತ್ತು ಸುಮಲತಾ ಮೇಡಮು, ಡಾಕ್ಟರ್ ಅತಿಥಿ ಮತ್ತು ಕಿಶೋರ್ ಕುಮಾರ್, ಈ ಒಂದು ವಿಜ್ಞಾನಿಗಳ ತಂಡವನ್ನು ಇಲ್ಲಿಗೆ ಬರಮಾಡಿಕೊಳ್ಳಿಕ್ಕೆ ನಮ್ಮ ಶಿವರಾಜ್ ಅವರ ಪರಿಶ್ರಮ ಹೆಚ್ಚಾಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಒಂದು ರೈತರು, ನಾವೆಲ್ಲ ಈ ಭಾಗದವರು, ತಿಪಟೂರು, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ ಈ ಭಾಗದವರು ಹೆಚ್ಚಿನದಾಗಿ ನಾವು ತೆಂಗನ್ನೇ ಅವಲಂಬಿಸ್ಕೊಂಡಿರ್ತಕ್ಕಂಥ ರೈತರು. ಈಗೀಗ ಅಡಿಕೆ ಬಂದಿದೆ, ಆದರೂ ತೆಂಗು ಮೊದಲಿಂದನೂ ಕೂಡ ನಮಗೆಲ್ಲರಿಗೂ ಕೂಡ ಒಂದು ಜೀವನಾಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವ ಬಂದಿರತಕ್ಕಂಥ ರೋಗಗಳು, ಒಂದು ಸಲ ನುಸಿ ರೋಗ ಬಂತು, ಎಲ್ಲ ಇಳುವರಿನೂ ಕೂಡ ಹಾಳಾಗೋಯ್ತು. ಜೊತೆಗೆ ಇವತ್ತು ಬಿಳಿ ನೊಣದ ಒಂದು ಕಾಟ ಹೆಚ್ಚಾಗಿ ಅಲ್ಲಿ ಗರಿಯನ್ನು ತಿನ್ಕೊಂಡು ಬಂದ್ಬಿಟ್ಟು ನಂತರ ಇಳುವರಿಗಳು 80% ಇಳುವರಿ ಇಲ್ಲದೆ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ. 100 ಕಾಯಿ ಬಿಡೋ ಹತ್ರ 15ರಿಂದ 20 ಕಾಯಿ, ಅವು ಕೂಡ ಎಲ್ಲ ಒಂಥರ ನುಸಿ ಆದಂಗೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಇದಕ್ಕೆ ಏನಾದ್ರು ಪರಿಹಾರ ಇಟ್ಕೋಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಕೇಂದ್ರದ ಈ ತಂಡ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ನಮ್ಮ ತಾಲೂಕಿಗೆ ಎಷ್ಟು ಮರ ಇದೆ ಶಿವರಾಜ್, ನಮ್ಮ ತಾಲೂಕಲ್ಲಿ ಎಲ್ಲೆಲ್ಲಿ ಇದು ಈ ಒಂದು ಕೀಟನಾಶ ಕೀಟದಿಂದ ಸಮಸ್ಯೆ ಆಗಿದೆ, ಅಷ್ಟಕ್ಕೂ ಏನೇನು ಮೆಡಿಸಿನ್ಸ್ ಬೇಕು ದಯಮಾಡಿ ಹೇಳಿದ್ರೆ ನಾನು ಅದಕ್ಕೆ ಹಣವನ್ನು ಒದಗಿಸ್ಕೊಡ್ತೇವೆ. ನೀವು ಅಷ್ಟನ್ನು ಕೂಡ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಈ ರೋಗವನ್ನು ಹೋಗಲಾಡಿಸ್ಲಿಕ್ಕೆ ನೀವು ದಯಮಾಡಿ ಮುಂದಾಗಬೇಕು ಅಂತ ಅವ್ರನ್ನ ಒತ್ತಾಯ ಮಾಡ್ತೀನಿ. ಇದನ್ನು ಪೈಲಟ್ ಪ್ರಾಜೆಕ್ಟಾಗಿ ನಮ್ಮ ತಾಲೂಕನ್ನೇ ತೊಗೊಳ್ಳಿ, ಇಲ್ಲಿಗೆ ಏನೇನು ಬರುತ್ತೆ ಅಂತ ನಾಳೆ ಮಂತ್ರಿಗಳನ್ನೂ ಕೂಡ ಈಗ ಕೇಳೋಕ್ಕೆ ಹೇಳಿದ್ದೀನಿ. ಮಂತ್ರಿಗಳೇನಾದ್ರು ಲಭ್ಯ ಇದ್ದರೆ, ನಮ್ಮ ಹಾರ್ಟಿಕಲ್ಚರ್ ಮಿನಿಸ್ಟ್ರು, ಅಗ್ರಿಕಲ್ಚರ್ ಮಿನಿಸ್ಟ್ರು ಸಿಕ್ಕಿದ್ರೆ ಅವ್ರ ಜೊತೆ ಇವ್ರನ್ನೂ ಕೂರಿಸ್ಬಿಟ್ಟು ಇಡೀ ರಾಜ್ಯದಲ್ಲಿ ನಮ್ಮಲ್ಲಿ ಸುಮಾರು ಒಂದು 14 ಜಿಲ್ಲೆಗಳಲ್ಲಿ ತೆಂಗನ್ನು ಹೆಚ್ಚಿನದಾಗಿ ಬೆಳಿತೇವೆ. ಎಲ್ಲ ಭಾಗಕ್ಕೂ ಕೂಡ ರೈತರಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು. ಇದನ್ನು ಸದನದಲ್ಲೂ ಕೂಡ ಚರ್ಚೆ ಮಾಡಿದೆ. ನಾನು ಡ್ರೋನ್ ಮುಖಾಂತರ ಸ್ಪ್ರೇ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದೆ. ಬಟ್ ಅಲ್ಲೇನು ಸದನದಲ್ಲಿ ಉತ್ತರ ಕೊಟ್ಟರು ಅಂದರೆ, ದ್ರೋಣ ಆದರೆ ಮೇಲ್ಗಡೆ ಸಿಂಪಡಣೆ ಮಾಡ್ಬೋದು, ತೆಳದಿಂದ ಇಲ್ಲಿ ರೋಗ ಬರೋದು ಗರಿಗಳಿಗೆ ಕೆಳಗಡೆಯಿಂದ ಬರ್ತದೆ, ಹಾಗಾಗಿ ಅದರಿಂದ ಸಿಂಪಡಣೆ ಮಾಡಲಿಕ್ಕಾಗಲ್ಲ ಅಂತ. ಒಂದು ನಾನೀಗ ವಿಜ್ಞಾನಿಗಳ ಜೊತೆ ಚರ್ಚೆ ಮಾಡಿದಾಗ ಒಂದು ಪ್ರೆಷರ್ ಇರ್ತಕ್ಕಂಥ ಸ್ಪ್ರೇಯರ್ಗಳು ನಮಗೆ ಅವಕಾಶ ಮಾಡಿಕೊಟ್ರೆ ಕೆಳಗಿಂದ ನಾವು ಸ್ಪ್ರೇ ಮಾಡ್ಬೋದು ಅಂತಕ್ಕಂಥದ್ದು ಅವರ ಒಂದು ಅಭಿಪ್ರಾಯ ಇದೆ. ಖಂಡಿತ ಅದಕ್ಕೆ ಏನೇನು ಬೇಕು ಅಂತಕ್ಕಂಥದ್ದನ್ನ ನಾವು ಈಗ ಚರ್ಚೆ ಮಾಡಿ ಈಗ ನಮ್ಮ ತಾಲೂಕಿಗೆ ಪೈಲಟ್ ಪ್ರಾಜೆಕ್ಟಾಗಿ ನಮ್ಮ ತಾಲೂಕಲ್ಲಿ ಈ ರೋಗವನ್ನು ತಡೆಗಟ್ಟಲಿಕ್ಕೆ ನಾವೆಲ್ಲ ರೀತಿ ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಿಂದೆ ಗಾದೆಗಳಿದ್ದು ಗಾದೆಗಳು ಸುಳ್ಳಾಗ್ತವೆ. ಈಗ ಮನುಷ್ಯನ ಬರದಲ್ಲೇ ಮರಕ್ಕೆ ಬರುತ್ತಾ ಅಂತ ಇದ್ರು, ಎಲ್ಲದಕ್ಕೂ ರೋಗ ಬರೋಕ್ಕೆ ಶುರು ಆಗ್ಬಿಟ್ಟಿದೆ. ಈಗ ಏನಾಗಿದೆ, ನಾವೀಗ ಈ ರೋಗಗಳು ಯಾಕೆ ಬರ್ತಾ ಇದ್ದಾವೆ ಅಂತ ನಾವು ಯಾರು ಕೂಡ ರೈತರು ಯೋಚನೆ ಮಾಡಬೇಕಾಗುತ್ತೆ. ಹಿಂದೆ ಏನಿತ್ತು, ಬೇಲಿಗಳಲ್ಲಿ ಎಲ್ಲ ಥರ ಹಣ್ಣಿಂದು ಅವು ಇವು ಗಿಡಗಳಿರ್ತಿದ್ವು. ಈ ಕೀಟಗಳು ಅದರಲ್ಲಿ ಕೂತ್ಕೊಂಡು ಅವರ ಆಹಾರಗಳನ್ನ ಹುಡುಕೊಂಡು ಅವರು ಅವು ಹೆಂಗೋ ಅವು ಜೀವನ ಮಾಡ್ತಿದ್ವು. ಈಗ ಬೇಲಿಗೆ ಅಡಡಿಗೂ ಒಂದು ಇಂಚನ್ನು ಬಿಡ್ದಂಗೆ ನಾವೆಲ್ಲ ಕೂಡ ತಂತಿ ಬೇಲಿ ಹಾಕೋದು, ಗಿಡಗಳನ್ನೆಲ್ಲ ಕಡಿತಕ್ಕಂಥದ್ದು ಮಾಡಿದಾಗ ಅವು ಏನಾಗುತ್ತೆ, ಬೇರೆ ಮರಗಳನ್ನ ಆಶ್ರಯ ಮಾಡಲೇಬೇಕಾಗುತ್ತೆ. ಅವು ಕೂಡ ಬದುಕೋದಕ್ಕೆ ಬೇರೆ ಕಡೆ ಆಶ್ರಯ ಮಾಡ್ಕೊಂಡು ತೆಂಗಿಗೆ, ಅಡಿಕೆಗೆ ಇದಕ್ಕೆಲ್ಲ ಅವಲಂಬಿಸ್ಕೊಂಡಿರೋದು. ಆದ್ದರಿಂದ ಇವತ್ತು ಎಲ್ಲ ಥರ ಗಿಡಗಳಿದ್ವು ಹಿಂದೆ, ಹುಣಸೆ ಮರ ಇತ್ತು, ಎಲ್ಲ ಥರ ಬೇಲಿಗಳಲ್ಲಿ ಎಲ್ಲ ಥರನೂ ಕೂಡ ಬೆಳೀತಾ ಇದ್ವಿ ಹಿಂದೆ. ಇವಾಗ ಇವೆಲ್ಲ ಕೂಡ ನಶಿಸಿ ಹೋಗ್ತಾ ಇರೋದ್ರಿಂದ ಈ ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗಿದೆ. ನಾವು ಇದ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಮೊದಲನೇದಾಗಿ ಈ ರೋಗವನ್ನು ಮೊದಲು ನಿಯಂತ್ರಣಗೊಳಿಸಲಿಕ್ಕೆ ಏನೇನು ಬೇಕು ನಮ್ಮ ತಾಲೂಕಿಗೆ ಅದೆಲ್ಲದನ್ನು ಕೂಡ ನಾವು ಖಂಡಿತ ನಮ್ಮ ವಿಜ್ಞಾನಿಗಳಿಗೆ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ರೋಗವನ್ನು ತಡೆಗಟ್ಟಿ ಇಳುವರಿಯನ್ನು ಹೆಚ್ಚಿಸಲಿಕ್ಕೆ ನಾವು ಮುಂದಾಗೋಣ ಅಂತಕ್ಕಂಥದ್ದು. ಈಗ ಹೇಳಿದ್ರು, ಇದೊಂದು ಕೀಟ ಇದೆ, ಈ ಕೀಟವನ್ನು ಬಿಟ್ಟರೆ ಇದು ಬರೀ ಅದು ಬಿಳಿ ನೊಣಗಳನ್ನ ತಿಂತಕ್ಕಂಥ ಕೀಟ ಅಂತಕ್ಕಂಥದ್ದು ಹೇಳಿದ್ರು. ಆ ಸಿಂಪಡಣೆನ ಲೀಟ್ರಿಗೆ 5 ml ಹಾಕ್ಕೊಂಡು ಸಿಂಪಡಣೆ ಮಾಡಿದ್ರೆ ಅದು ಸುಮಾರು ದಿವಸಗಳಿದ್ದು ಆ ಕೀಟಗಳನ್ನ ಎಲ್ಲ ಕೂಡ ನಾಶ ಮಾಡ್ತದೆ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಇದನ್ನು ರೈತರಿಗೆ ಒಂದು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಎಲ್ರಿಗೂ ಕೂಡ ಜಾಗೃತಿ ಮೂಡಿಸೋವಂಥದ್ದಾಗಲಿ, ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ನೀವು ಕೂಡ ಎಲ್ಲೆಲ್ಲಿ ಇದನ್ನು ಸಿಂಪಡಣೆ ಮಾಡಿದ್ರೆ ಅದು ತಡೆಗಟ್ಬೋದು. ಒಂದೇನೆಂದರೆ, ಒಂದೆಲ್ಲೋ ಒಂದು ತೋಟದಲ್ಲಿ ನಾವು ಸಿಂಪಡಣೆ ಮಾಡಿದ್ರೆ ಬೇರೆ ಕಡೆ ಹೋಗಿ ಅದು ಆವರಿಸ್ಕೊಳ್ಳೋದಾಗ್ತದೆ. ಅದರಿಂದ ಸಾಮೂಹಿಕವಾಗಿ ಇದನ್ನು ಮಾಡೋವಂಥದ್ದನ್ನ ನಾವು ಮಾಡೋಣ ಅಂತಕ್ಕಂಥ ಎಲ್ಲ ಕಡೆಯೂ ಕೂಡ ಸಿಂಪಡಣೆ ಆಗೋದಕ್ಕೆ ನಾವು ವ್ಯವಸ್ಥೆ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಜ್ಞಾನಿಗಳು ಸಾಕಷ್ಟು ಅವ್ರಿಗೆ ರಿಸರ್ಚ್ ಮಾಡ್ತಾರೆ. ಇವ್ರದ್ದು ಇವತ್ತು CFTRI ಇವೆಲ್ಲ ಇದ್ದಾವೆ ಹಲವಾರು ರೀತಿಯಲ್ಲಿ. ಇವು ರೋಗಗಳನ್ನ ಬನ್ನೇರುಘಟ್ಟದಲ್ಲಿ ಕೂಡ ಸಂಶೋಧನಾ ಕೇಂದ್ರಗಳು ಎಲ್ಲ ಕೂಡ ಇರೋದ್ರಿಂದ GKVKಗಳಲ್ಲಿದೆ, ಅಲ್ಲೆಲ್ಲ ಸಾಕಷ್ಟು ಇದ್ರ ಬಗ್ಗೆ ರಿಸರ್ಚನ್ನ ಮಾಡ್ತಕ್ಕಂಥದ್ದಿದೆ. ನಾನು ಮೊನ್ನೆ ಇದರಲ್ಲಿ ಹೆಸರುಘಟ್ಟದಲ್ಲಿ ಕೂಡ ನಮ್ಮ ತೆಂಗು ಒಬ್ಬರು ಸೈಂಟಿಸ್ಟ್ನು ಕೂಡ ನಾನು ಅವ್ರನ್ನ ಭೇಟಿ ಮಾಡಿ ಅವ್ರ ಜೊತೆ ಸಂಪರ್ಕ ಮಾಡಿದ್ದೀನಿ. ಅವರು ಕೂಡ ಇವ್ರ ಜೊತೆ ತೊಡಗ್ಕೋತಾರೆ. ಖಂಡಿತ ಇವತ್ತು ಈ ಒಂದು ಕೀಟವನ್ನು ನಾಶ ಮಾಡಲಿಕ್ಕೆ ಇವೆರಡು ಸಾಕು ಅಂತಕ್ಕಂಥದ್ದು ಅವರ ಒಂದು ಅಭಿಪ್ರಾಯ ಏನಿದೆ, ಅದಕ್ಕೆ ನಾವು ಎಲ್ಲ ತೋಟಗಳಲ್ಲೂ ಕೂಡ ಇದನ್ನು ಸಿಂಪಡಣೆ ಮಾಡಲಿಕ್ಕೆ, ಈ ಹುಳುಗಳನ್ನ ಬಿಟ್ಟು ಆ ಕೀಟವನ್ನು ನಾಶ ಮಾಡಲಿಕ್ಕೆ ನಾವು ಏನೇನು ವ್ಯವಸ್ಥೆ ಬೇಕು ಎಲ್ಲ ಅವರಿಗೆ ನಾವು ಸಹಕಾರ ಕೊಡ್ತೇವೆ ತಾಲೂಕು ವತಿಯಿಂದ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಕಂದಿಕೆರೆ ಭಾಗಕ್ಕೆ ನಾವು ಇದು ಹೇಮಾವತಿ ನೀರನ್ನು ಹರಿಸ್ಲಿಕ್ಕೆ ಈಗಾಗಲೇ ಅವಾರ್ಡ್ಗಳೆಲ್ಲ ಮಾಡಿಸಿದ್ವಿ. ಅಗಸರಳ್ಳಿಯಿಂದ ದೆಬ್ಬೇಗೌಡದವರೆಗೂ ಕೂಡ ಎಲ್ಲ ಒಂದು ಭಾಗದಲ್ಲೂ ಕೂಡ ಅವಾರ್ಡ್ ಮಾಡಿಸಿದ್ವಿ. ಅವ್ರಿಗೆ ಹಣವನ್ನು ಕೊಡ್ತಾ ಇದ್ದೀವಿ ರೈತರಿಗೆ. ಆ ಹಣವನ್ನು ಕೊಟ್ಟಾಗ ಅವ್ರ ಜಮೀನನ್ನು ಬಿಡ್ತಾರೆ. ಮುಂದಿನ ಸಲ ಏನಾದರೂ ಮಾಡಿ ನೀರನ್ನ ತರ್ತಕ್ಕಂಥ ಕೆಲಸ. ಒಂದೇನೆಂದರೆ ಸಮೃದ್ಧಿಯಾಗಿ ನೀರಿದ್ದು ಅಂತರ್ಜಲ ಹೆಚ್ಚಿದ್ರೆ ಈ ಎಲ್ಲೋ ಒಂದು ಕಡೆ ತಂಪಾಗಿ ಕೆಲವು ರೋಗಗಳನ್ನು ತಡೆಗಟ್ಬೋದು, ಜೊತೆಗೆ ನಮ್ಮ ಒಂದು ಇಳುವರಿಗಳನ್ನ ಕೂಡ ಹೆಚ್ಚಿಸ್ಕೋಬೋದು. ಇದೆಲ್ಲದಕ್ಕೂ ಕೂಡ ಮುಂದಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಶಾಂತವೀರ ಸ್ವಾಮಿ ಗದ್ಗೆನಲ್ಲಿ ನಾವೇನು ಇವತ್ತು ಕೂತಿದ್ದೇವೆ ರೈತರ ಬಗ್ಗೆ ಸದನದಲ್ಲಿ ಒಂದು ಅವಕಾಶ ಸಿಕ್ತು ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ಮಂತ್ರಿಗಳು ಕೂಡ ಇಲ್ಲ ಖಂಡಿತ ಇದಕ್ಕೆ ಏನೇನು ಬೇಕು ಎಲ್ಲ ರೀತಿ ಒದಗಿಸ್ಕೊಡ್ತೀವಿ ಅಂತ ಅವರು ಕೂಡ ಆಶ್ವಾಸನೆ ಸದನದಲ್ಲಿ ಕೊಟ್ಟಿರೋದ್ರಿಂದ ನಾನು ಇದನ್ನು ಬಳಸಿಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಸುಮಾರು 12ರಿಂದ 14 ಜಿಲ್ಲೆಗಳಲ್ಲಿ ಈ ತೆಂಗು ಬೆಳೀತಕ್ಕಂಥದ್ದು ಹೆಚ್ಚಾಗಿದೆ. ಎಲ್ಲ ಕಡೆಯೂ ಕೂಡ ನಾವು ಅದಕ್ಕೆ ಬೇಕಾದಂಥ ಒಂದು ಸಿಂಪಡಣೆಗಳನ್ನ ಮತ್ತು ಔಷಧಿಯನ್ನು ಕೊಡಿಸೋಂಥ ಕೆಲಸ ಮಾಡೋಣ ಅಂತಕ್ಕಂಥದ್ದು. ಇದ್ರ ಜೊತೆಲಿ ನಾವು ಬೇರೆನೂ ಕೂಡ ಹೇಳಿದ್ದೀವಿ, ಇಲ್ಲೊಂದೊಂದು ಕ್ಲಸ್ಟರ್ಗಳು ಮಾಡಬೇಕು. ಎಲ್ಲಿ ತೆಂಗು ಜಾಸ್ತಿ ಬೆಳಿತೀವಿ ಆ ಜಿಲ್ಲೆಗಳಲ್ಲಿ ಒಂದೊಂದು ಕ್ಲಸ್ಟರ್ ಮಾಡಿ ಅದರಿಂದ ಬರ್ತಕ್ಕಂಥ ಬೈ ಪ್ರಾಡಕ್ಟ್ಸ್ನ ಏನು ತೆಂಗಿನ ಗರಿಯಿಂದ ಎಲ್ಲದೂ ಕೂಡ ಉಪಯೋಗ ಆಗುತ್ತೆ. ತೆಂಗಲ್ಲಿ ಯಾವುದು ಕೂಡ ನಾವು ಎಸೆಯುವಂಥದ್ದಿಲ್ಲ. ನಾರಿಂದ ಹಗ್ಗನೂ ಕೂಡ ಮಾಡ್ತೇವೆ, ಇದು ಪರ್ಕೆ ಕಡ್ಡಿ, ಕಡ್ಡಿಯಿಂದ ಪರ್ಕೆ ಮತ್ತು ಊದುಗಡ್ಡಿ ಎಲ್ಲದಕ್ಕೂ ಕೂಡ ಬಳಸ್ಕೋತೇವೆ ತೆಂಗಿನ. ನಾನು ಇನ್ನೂ ಒಂದು ಸಲಹೆ ಕೊಟ್ಟಿದ್ದೀನಿ ನಮಗೆ ರೈತರಿಗೆ, ಇದ್ರ ಮುಖಾಂತರ ನಮ್ಮ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ನೀವು ದಯಮಾಡಿ ಒಂದು ಆಲೋಚನೆ ಮಾಡಬೇಕು. ಎಲ್ಲ ಟೆಟ್ರಾ ಪ್ಯಾಕ್ ಮುಖಾಂತರ ಪ್ರತಿಯೊಂದು ಹಾಸ್ಪಿಟ್ಲಲ್ಲೂ ಕೂಡ ಎಳ್ನೀರನ್ನ ಕೊಡುವಂಥದ್ದಾಗಬೇಕು. ಯಾಕೆಂದರೆ ಎಳ್ನೀರು ಒಳ್ಳೆಯದು, ರೋಗಿಗಳಿಗೆ ಒಳ್ಳೆಯದು ಅಂತ ಹೇಳ್ತೇವೆ. ಆದರೆ ಇದನ್ನು ಸರ್ಕಾರದಿಂದನೇ ಕೊಡುವಂಥದ್ದು ಮಾಡಿದ್ರೆ ಇವತ್ತು ನಮಗೆ ಬೆಲೆ ಹೆಚ್ಚಾಗ್ತದೆ, ಜೊತೆಗೆ ನೀರನ್ನು ಕೂಡ ತೆಗೆಯುವಂಥ ವ್ಯವಸ್ಥೆ ಮಾಡಿಕೊಡಿ ಅಂತಕ್ಕಂಥದ್ದು ಕೂಡ ಸರ್ಕಾರವನ್ನು ಒತ್ತಾಯ ಮಾಡಿದ್ದೇವೆ. ಖಂಡಿತ ಇದೆಲ್ಲ ಆದರೆ ನಮಗೆ ತೆಂಗು ಬೆಳೆಗಾರರಿಗೆ ಒಂದು ಸ್ವಲ್ಪ ರೇಟು ಜಾಸ್ತಿ ಬರುವಂಥದ್ದಾಗ್ತದೆ. ಅದ್ರ ಮುಖಾಂತರ ನಮ್ಮ ಆರ್ಥಿಕ ಪರಿಸ್ಥಿತಿಗಳನ್ನು ಸುಧಾರಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ವಿಜ್ಞಾನಿಗಳು ಇಲ್ಲಿ ಬಂದಿದ್ದಾರೆ, ಖಂಡಿತ ಅವ್ರಿಗೆ ಸಹಕಾರ ಮಾಡೋಣ. ಅವರಿಂದ ಏನೇನು ಮಾಹಿತಿ ಬೇಕು ರೈತರಿಗೆ, ಈಗ ನಮ್ಮ ಲೋಕೇಶ್ ಇಲ್ಲಿದ್ದಾನೆ, ನಮ್ಮ ಬಡಕೆಗುಡ್ಲು ಲೋಕೇಶ್ ಎಲ್ಲ ಅವರೆಲ್ಲ ಸಾಕಷ್ಟು ಇದು ಒಂದು ಕೃಷಿ ಬಗ್ಗೆ ಅಪಾರವಾದ ಕಾಳಜಿ ಇಟ್ಕೊಂಡು ಅವರೆಲ್ಲ ಚಿಕ್ಕ ಸಣ್ಣ ಗಿಡಗಳು ಇದು ಎಂಥದ್ದು ತೆಂಗು, ಹೈಬ್ರಿಡ್ ತೆಂಗನ್ನೆಲ್ಲ ಬೆಳೆದಿದ್ದಾರೆ. ಅವ್ರ ತೋಟಕ್ಕೆಲ್ಲ ಹೋಗಿದ್ವಿ, ಇಷ್ಟಿಷ್ಟು ದಪ್ಪ ಕಾಯಿಗಳು ಬಿಡೋ ಅಂಥದ್ದೆಲ್ಲ ದೂರ ಇಳುವರಿ ಇದೆ ಬಡಕೆಗುಡ್ಲಿನಲ್ಲಿ. ಅದೆಲ್ಲ ನಾವು ನೋಡಬೇಕು, ಬೇರೆ ರೈತರು ಯಾವ ರೀತಿ ಬೆಳೆದಿದ್ದಾರೆ, ಏನೇನು ಬೆಳೆಯನ್ನು ನಾವು ಹಾಕಿದ್ರೆ ನಾವು ನಮಗೆ ಆರ್ಥಿಕವಾಗಿ ನಾವು ಸುಧಾರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಒಂದಲ್ಲ ಒಂದು ಬೆಳೆ ಕೈ ಕೊಟ್ಟರು ಮತ್ತೊಂದರಲ್ಲಿ ನಾವು ಲಾಭವನ್ನು ಪಡೀಲಿಕ್ಕೆ ಏನು ಮಾಡಬೇಕು, ಈ ಥರ ನಾವು ವ್ಯವಸ್ಥೆ ಮಾಡಿದ್ರೆ ಖಂಡಿತ ಇವತ್ತು ನಮ್ಮ ಜೀವನ ಹಸನಾಗಿರುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಈ ವಿಜ್ಞಾನಿಗಳ ಮಾಹಿತಿ ಸಲಹೆಯನ್ನೆಲ್ಲ ತಗೊಳ್ಳೋಣ. ಏಕೆಂದರೆ ಅವರು ಸಾಕಷ್ಟು ರಿಸರ್ಚನ್ನು ಮಾಡಿದ್ದಾರೆ. ಅವರು ಎಷ್ಟು ಬೇಕಾದರೂ ಕೂಡ ಹುಳುಗಳನ್ನ ನಾವು ಕೊಡೋದಕ್ಕೂ ತಯಾರಿದ್ದೇವೆ ಮತ್ತು ಆ ಸಿಂಪಡಣೆಯನ್ನು ಕೂಡ ನಾವು ಒದಗಿಸ್ಕೊಡ್ತೇವೆ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಖಂಡಿತ ನಮ್ಮ ತಾಲೂಕಿಗೆ ಏನೇನು ಬೇಕು ಅಂತ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಬ್ಬರು, ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಶಿವರಾಜ್ ಮತ್ತು ರಾಜಪ್ಪನವ್ರು ಇಬ್ಬರು ಇದ್ರ ಬಗ್ಗೆ ಎಲ್ಲೆಲ್ಲಾಗಿದೆ ಅಂತಕ್ಕಂಥದ್ದನ್ನ, ಎಲ್ಲೆಲ್ಲಿಗೆ ಬೇಕು, ಎಷ್ಟೆಷ್ಟು ಬೇಕು ಅಂತಕ್ಕಂಥದ್ದು ಅವರು ನಮಗೆ ಮಾಹಿತಿ ಕೊಟ್ಟರೆ ಅದನ್ನು ಒದಗಿಸ್ಕೊಡೋಂಥ ಕೆಲಸ ಮಾಡ್ತೇವೆ. ಜೊತೆಗೆ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ಯಾವ್ಯಾವ ಭಾಗದಲ್ಲಿ ಅಲ್ಲಿ ರೈತರನ್ನ ಕೂರಿಸಿ ಇದನ್ನು ಎಜುಕೇಟ್ ಮಾಡಬೇಕು, ಅವ್ರಿಗೆ ತಿಳಿ ಹೇಳಬೇಕು, ಇದನ್ನು ಹೆಂಗೆ ಸಿಂಪಡಣೆ ಮಾಡೋದು ಎಲ್ಲ ಕೂಡ ಹೇಳಿ ಒಂದೇ ಸಲ ಸೈಮಲ್ಟೇನಿಯಸ್ ಆಗಿ ಎಲ್ಲ ಕಡೆಯೂ ಒಂದೇ ಸಲ ಇದನ್ನು ಸಿಂಪಡಣೆ ಮಾಡಿದ್ರೆ ನಮ್ಮ ತಾಲೂಕಿಂದ ಅದನ್ನು ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವಾಗ ಕೆಲವು ಗಿಡಕ್ಕೆ ಅವರು ಸಿಂಪಡಣೆ ಮಾಡ್ತಕ್ಕಂಥದ್ದು ಮಾಡ್ತಾರೆ. ನಾವೆಲ್ಲರೂ ಕೂಡ ಅದನ್ನು ವೀಕ್ಷಣೆ ಮಾಡಿ ಅದರಿಂದ ಒಂದು ವಾರದಲ್ಲಿ ಏನೇನು ಪರಿಣಾಮ ಆಗ್ತದೆ, ಅದರಿಂದ ಎಷ್ಟು ನಮಗೆ ಅಲ್ಲಿ ಮರಗಳಿಗೆ ಇಳುವರಿಗೆ ಅನುಕೂಲ ಆಗ್ತದೆ ಎಲ್ಲದನ್ನು ಕೂಡ ನೋಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಮ್ಮ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಅವ್ರ ಜೊತೆ ಇರೋಣ.
ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಇದು ತುಂಬಾ ಎಫೆಕ್ಟಿವ್ ಬಯೋಫಾರ್ಮುಲೇಷನ್. ಇದ್ರದ್ದು ಎಫೆಕ್ಟಿವ್ ಎಷ್ಟಿದೆ ಅಂದ್ರೆ, ಒಂದ್ಸರಿ ಇದು ಒಂದು ಬಿಳಿ ನೊಣದ ಟಚ್ ಆಯಿತು ಅಂದ್ರೆ ಅದ್ರ ಮೇಲೆ ಅದು ಇನ್ಫೆಕ್ಷನ್ ಕ್ರಿಯೇಟ್ ಮಾಡಿ ಆ ಹುಳನ ಸಾಯಿಸುತ್ತೆ. ಅದು ಎಲ್ಲೇ ಇರ್ಬೋದು, ಒಂದ್ಸರಿ ಟಚ್ ಆಗಿದ್ಮೇಲೆ ಅದು ರೀಚ್ ಆಗ್ಬೇಕಷ್ಟೇ. ತೆಂಗಿನ ಗಿಡದಲ್ಲಿ ಇದು ಹೆಂಗಿದ್ರು ಎಲೆ ಭಾಗದಲ್ಲಿ ಇರೋದ್ರಿಂದ ಅಲ್ಲಿ ರೀಚ್ ಮಾಡೋದಕ್ಕೆ ನಾವು ಡ್ರೋನ್ ಅಥವಾ ನ್ಯಾಪ್ಸಾಕ್ ಸ್ಪ್ರೇ ಅನ್ನ ಬಳಕೆ ಮಾಡಬೇಕಾಗುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ನಮ್ಮ ಶೈಲೇಶ್ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಆ ಡಬ್ಬದಲ್ಲಿದೆ. ಇದರಲ್ಲಿ ಕೆಲವು ಹುಳುಗಳಿದಾವೆ, ಮಿತ್ರ ಕೀಟಗಳು. ಈ ಮಿತ್ರ ಕೀಟಗಳು ಹೆಂಗೆ ಅಂದ್ರೆ ಇವು ಕೀಟಗಳೇ, ಬಟ್ ಇವನ್ನ ನಾವು ಒಂದ್ಸರಿ ತೆರೆದು ಓಪನ್ ಮಾಡಿದ್ರೆ ಇದ್ರ ಊಟ ಬಂದ್ಬಿಟ್ಟು ನಮ್ಮ ಬಿಳಿ ನೊಣ. ಹಂಗಾಗಿ ಅದನ್ನ ಹೋಗಿ ಹುಡುಕಿ ತಿನ್ನುತ್ತದು. ಸೊ ಇದು ಬಿಳಿ ನೊಣ ತಿನ್ನೋದ್ರಿಂದ ಬಿಳಿ ನೊಣದ ಹಾವಳಿ ಕಮ್ಮಿ ಆಗುತ್ತೆ. ಈ ಇತ್ತೀಚೆಗೆ ಎಲ್ಲ ನಾವು ಯಾವುದೇ ದೇಶದ ನೀವು ಪ್ರಪಂಚದ ನೀವು.
ದ್ರೋಣಲ್ಲಿ ಹೆಂಗೆ ಸರ್? ಒಂದ್ಸಲ ದ್ರೋಣಲ್ಲಿ ತೋರಿಸ್ತೀರಾ?
Sensor is 4 feet away, it only to recognize any kind of obstacle. For safety reason. Before that, this parasite how to release, Manju? I will not, it will take 2-3 minutes.
Project ಐತೆ. ಈಗ ಆಕ್ಚುಲಿ ಅದು ಕೆಗಡೆ ಕಿಂಗ್ ಮೇಗಡಿಗೆ ಸ್ಪ್ರೇ ಮಾಡೋ ಥರ ಮಾಡ್ತಾ ಇದೀವಿ. ಮಾಡಿಫಿಕೇಶನ್ ಬರುತ್ತೆ ಸರ್, ಒಂದು 2 ವರ್ಷದಲ್ಲಿ ಅದು.
ಈಗ ಡ್ರೋನಲ್ಲಿ ತಾಲೂಕು ಮಾತ್ರ ಅನುಕೂಲ ಬಿಟ್ರೆ ನಾವು ಹೊಡೆಯಕ್ಕಾಗಲ್ಲ ಡ್ರೋನ್ ಬಿಟ್ಟು.
ಎಷ್ಟು ಕಿಲೋಮೀಟರ್ ಹೋಗುತ್ತೆ ಸರ್ ಇದು? ಸರ್, ಎಷ್ಟು ಕಿಲೋಮೀಟರ್ ವ್ಯಾಪ್ತಿ, ಎಷ್ಟು ಟೋಟಲ್?
ರೋಟಿ ಕಡ್ಡಿಲಿ.